ಬಾಬಾ ಸಾಹೇಬರು ಮಾಡಿದ ಭಾಳ ದೊಡ್ಡ ಕೆಲಸ ಅಂದರೆ, ಭಾಳ ನಿಸ್ಪೃಹವಾಗಿ ನೀವು ಭಾರತದ ಇತಿಹಾಸವನ್ನು ಓದಿದ್ರೆ, ಗಾಂಧೀಜಿಯವರು 200 ವರ್ಷಗಳ ಕಾಲದ ಬ್ರಿಟಿಷರ ಗುಲಾಮಗಿರಿಯನ್ನು ಅಳಿಸಿದ್ರು. ಅದು ನಮಗೆ ಸ್ವಾತಂತ್ರ್ಯ ತಂದು ಕೊಡ್ತು ಅಂತ ಇದ್ವಿ. ಬಾಬಾ ಸಾಹೇಬರು 5000 ವರ್ಷಗಳ ಗುಲಾಮಗಿರಿಯನ್ನು ಅವರು ಸಂವಿಧಾನ ರಚನೆ ಮಾಡೋದ್ರಿಂದ ಅಳಿಸಾಕೋದು. 1-2 ಸಾವಿರ ವರ್ಷ ಅಲ್ಲ, 5000 ವರ್ಷದ ಗುಲಾಮಗಿರಿ. ಎಂಥ ನಮ್ಮ ಜನ ಎಷ್ಟು ಮುಗ್ಧರಾಗಿದ್ದಾರೆ ಅಂದರೆ, ಅವ್ರು ಯಾವ ಧರ್ಮದಲ್ಲಿದ್ದಾರೆ, ಆ ಯಾವ ಧರ್ಮದ ಗುಣ ಏನು, ಅದರ ಲಕ್ಷಣ ಏನು, ಅದ್ರ ತತ್ವ ಏನು ಒಂದು ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಹೋಗಿಲ್ಲ. ಸುಮ್ಮನೆ ಸುಮ್ಮನೆ ಕಂಡ್ರೆ ದೇವ್ರಿಗೆಲ್ಲ ಕಾಲು ಬೀಳೋದು, ತಲೆಯಲ್ಲಿರೋದನ್ನೆಲ್ಲ ಅಳ್ಸಾಕ್ಬಿಟ್ಟಿದ್ದಾರೆ, ಬರೀ ಮೌಢ್ಯವನ್ನು ತುಂಬ್ಕೊಬಿಟ್ಟಿದ್ದಾರೆ.